ಫುಲ್ ಗಿಡ ಗ್ರೀನ್ನೆಸ್ ಬರುತ್ತೆ, ಆರೋಗ್ಯ ಕಾಣುತ್ತೆ. ಕೆಳಗಡೆ ತೋಡಿ ನೋಡಿದ್ರೆ ವೈಟ್ ರೂಟ್ರ ಡೆವಲಪ್ ಆಗುತ್ತೆ. ಸಣ್ಣದು ಹೂವಿದ್ದು ಈ ಅಡಿಕೆ ಒಟ್ಟು ಕಾಯಿ ದಪ್ಪ ಆಗ್ತಿರ್ತದೆ ನೋಡು, ಅವು ಸೈಜ್ ಬರ್ತಾ ಇರ್ತೈತೆ. ಹಂಗೆ ಹೆಣ್ಣು ಹೂವು ಜಾಸ್ತಿ ಬಂತು, ಗಂಡು ಹೂವು ಕಡಿಮೆ ಆಗ್ತದೆ. ಹೂವು ಉದ್ರೋದನ್ನ ಸ್ಟಾಪ್ ಮಾಡಿ ಕಲರ್ ಚೆನ್ನಾಗಿ ಬಂದಿದ್ರೆ, ಸೈಜ್ ಆರೋಗ್ಯ ಬಂದಿದ್ರೆ, ಅದು ಕಾಯೆಲ್ಲ ಒಳಗಡೆ ಗ್ರೀನ್ ಕೆಂಪು ಇದೆ, ಸ್ವೀಟ್ ಇದೆ ಹಣ್ಣು. ಹಳೆ ತೋಟ ಇತ್ತು ಸರ್, ನಾವು ಅಲ್ಲೇನು ಯೂಸ್ ಮಾಡಿದ್ರೆ ಫಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ವಿ. ಇದಕ್ಕೆ ಕಲರ್ ಜಾಸ್ತಿ ಬರ್ತಾ ಇದೆ ಸರ್. ಕ್ರಾಪಿಗಾಗಲಿ, ಹೂವು ಬರೋಕ್ಕಾಗಲಿ, ಕಾಯಿ ಸೈಜಿಗಾಗಲಿ, ಸೈನಿಂಗ್ ಆಗಲಿ, ಕಲರ್ ಸ್ವೀಟಿಗಾಗಲಿ ಎಲ್ಲದಕ್ಕೂ ಉಪಯೋಗ ಆಗಿದೆ ಅಂತ ನಮ್ಗೆ ಅನಿಸ್ತದೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಹೆಸರು ಬಾಲಪ್ಪ ಅಂತ ಹೇಳಿದ್ರೆ, ನಮ್ಮೂರು ಹಂಚಿನಾಳು, ಲಿಂಗಸೂರು ತಾಲೂಕು, Raichur ಡಿಸ್ಟಿಕ್.
ಸರ್, ನೀವು ದಾಳಿಂಬೆ ಕೃಷಿನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಒಂದು 6-7 ವರ್ಷದಿಂದ ಮಾಡ್ತಿದ್ದೀವಿ ರೀ. ಬಟ್ ಇದು ಹೊಸ ನ್ಯೂ ಪ್ಲಾಟ್, 21 ತಿಂಗಳು ಆಗಿದೆ, ಫಸ್ಟ್ನೇ ಕಟ್ಟೋ ಸರ್ ಅದು.
Enlight Agrotech ಸಂಸ್ಥೆಯ Agrolyzer ಮತ್ತು Agrosmile ಗೊಬ್ಬರಗಳನ್ನು ಯಾವ ರೀತಿ ಯಾವಾಗ ಯಾವಾಗ ಕೊಟ್ಟಿದ್ದೀರಾ?
ಫಸ್ಟು ನಾವು ಇದ್ರಲ್ಲಿ ಮಾಡಿದ ಮೇಲೆ 20 ದಿನದ ಮೇಲೆ ನೀರಿಟ್ಟ ಮೇಲೆ ಫ್ಲವರ್ ಬರೋ ಟೈಮ್ದಲ್ಲಿ Agrolyzer ಫಸ್ಟು ಕೊಟ್ಟಿವ್ರಿ. ಆಮೇಲೆ ಒಂದು 5 ದಿನ 6 ದಿನ ಬಿಟ್ಟು Agrosmile 1 ಎಕರೆಗೆ 1 kg ಬಿಟ್ಟು ಸರ್.
ನಿಮ್ಮ ಮುಂದೆ ಈ ಗಿಡಗಳಿದೆ, ಇಲ್ಲಿ ಯಾವ ರೀತಿ ಬದಲಾವಣೆ ನೋಡಿದ್ರಿ ಗಿಡದಲ್ಲಿ Agrolyzer ಬಿಟ್ಟ ಮೇಲೆ?
Agrolyzer ಬಿಟ್ಟಿದ್ರೆ ಫುಲ್ ಗಿಡ ಗ್ರೀನ್ನೆಸ್ ಬರುತ್ತೆ, ಆರೋಗ್ಯ ಕಾಣುತ್ತೆ. ನಾವು ಅದನ್ನ ಬಿಟ್ಟ ಮೇಲೆ 15 ದಿವಸ ಕೆಳಗಡೆ ತೋಡಿ ನೋಡಿದ್ರೆ ವೈಟ್ ರೂಟ್ರ ಡೆವಲಪ್ ಆಗುತ್ತೆ.
ಸೊ ಅದಾದಮೇಲೆ ಒಂದು ವಾರ ಬಿಟ್ಟು ನೀವು Agrosmile ಕೊಟ್ರಿ, ಯಾವ ರೀತಿ ಬದಲಾವಣೆಗಳನ್ನ ನೋಡಿದ್ದೀರಾ?
ಸಣ್ಣದು ಹೂವಿದ್ದು ಈ ಅಡಿಕೆ ಒಟ್ಟು ಕಾಯಿ ದಪ್ಪ ಆಗ್ತಿರ್ತದೆ ನೋಡು, ಅವು ಸೈಜ್ ಬರ್ತಾ ಇರ್ತೈತೆ. ಹಂಗೆ ಫಸ್ಟು ವೈಟ್ ರೂಟ್ ಡೆವಲಪ್ ಆದಮೇಲೆ ಅದು ಗ್ರೀನ್ನೆಸ್ ಆರೋಗ್ಯ ಆದಮೇಲೆ ಕಾಯಿ ಸೈಜ್ ಆಗ್ತಾ ಬರ್ತಾ ಇರೋದು ಗೊತ್ತಾಗುತ್ತೆ ನಮ್ಗಾಗಲೇ.
ಹಾಂ, ಇದಕ್ಕಿಂತ ಮುಂಚಿತವಾಗಿ ಹೂವುಗಳ ಸಂಖ್ಯೆ ಕಡಿಮೆ ಆಗೋದು ಇಲ್ಲ ಹೂವುಗಳು ಉದುರೋವಂಥದ್ದು ಏನಾದ್ರು ಸಮಸ್ಯೆ ಇತ್ತಾ ಈ ಗಿಡದಲ್ಲಿ?
ಸಮಸ್ಯೆ ಇತ್ತು. Agrolyzer Agrosmile ಬಿಡೋಕ್ಕಿಂತ ಮೊದಲನೇ ಇತ್ತು. ಆಮೇಲೆ ಬಿಟ್ಟ ಮೇಲೆ ಚೆನ್ನಾಗಿ ಬಂತು, ಹೆಣ್ಣು ಹೂವು ಜಾಸ್ತಿ ಬಂತು, ಗಂಡು ಹೂವು ಕಡಿಮೆ ಆಗ್ತದೆ. ಹೂವು ಉದ್ರೋದನ್ನು ಸ್ಟಾಪ್ ಮಾಡಿತ್ತು.
ಸೊ ಈಗ ನೀವು ಈ ಬೆಳೆಗೆ ಈ ತೋಟದಲ್ಲಿ Agrolyzer ಮತ್ತು ಅಗ್ರೋಸ್ಮೈಲ್ನ ಈ ವರ್ಷದಲ್ಲಿ ಯಾವ ಯಾವ ಕೊಟ್ಟಿದ್ರಿ, ಯಾವ ಯಾವ ತಿಂಗಳಲ್ಲಿ ಕೊಟ್ಟಿದ್ರಿ?
ಫಸ್ಟು ಜುಲೈದಲ್ಲಿ ಫಸ್ಟ್ ಟೈಮ್ ಕೊಟ್ಟಿವ್ರಿ, ಆಗಸ್ಟ್ ಎರಡು ಎರಡು ಟೈಮ್ ಕೊಟ್ಟಿದ್ವಿ.
ಸೊ ಇವಾಗ ನಾವು ಅಕ್ಟೋಬರ್ ತಿಂಗಳಲ್ಲಿದ್ದೀವಿ. ಸೊ ನಿಮ್ಮ ಕಣ್ಮುಂದೆ ಇಳುವರಿ ಬಂದಿದೆ, ಇಲ್ಲಿ ಕಲರ್ ಕೂಡ ಇಂಪ್ರೂವ್ಮೆಂಟ್ ಇದೆ ಅಲ್ವಾ?
ಹ್ಞೂ ಸರ್,
ಸೊ Agrolyzer ಮತ್ತು Agrosmile ಕೊಟ್ಟ ಮೇಲೆ ಕಾಯಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ, ಸೆಟ್ಟಿಂಗ್ ಜಾಸ್ತಿ ಆಗಿದೆ, ಕಲರು ಶೇಪ್ ಯಾವ ರೀತಿ ಇದೆ?
ಕಲರ್ ಚೆನ್ನಾಗಿ ಬಂದಿದ್ರೆ, ಸೈಜ್ ಆರೋಗ್ಯ ಬಂದಿದ್ರೆ, ಅದು ಕಾಯೆಲ್ಲ ಒಳಗಡೆ ಗ್ರೀನ್ ಕೆಂಪು ಇದೆ, ಸ್ವೀಟ್ ಇದೆ ಹಣ್ಣು. 5 ತಿಂಗಳು ಕಂಪ್ಲೀಟ್ ಆಯ್ತಲ್ಲ ರೀ, ಇನ್ನು ಮ್ಯಾಕೆ ತನ್ನ ಸೈನಿಂಗ್ ಬರ್ತಾರೆ.
ಹಾಂ, ದಾಳಿಂಬೆ ಕೃಷಿನಲ್ಲಿ ಮಳೆ ಅತಿಯಾದ ಮಳೆ ಆದರೆ ಬೆಳೆಗಳು ಹಾಳಾಗೋದು ಸಹಜ.
ಸರಿ ಸರ್.
ಈಗ ನಿಮ್ಮಲ್ಲಿ ಈ ಭಾಗದಲ್ಲಿ ಕೂಡ ಮಳೆ ಅತಿಯಾಗಿ ಆಗಿದೆ ಅಲ್ವಾ?
ಮಳೆ ಅತಿ ಜಾಸ್ತಿ ಆಗಿದೆ, 40 ದಿನ ಕಂಟಿನ್ಯೂ ಆಗಿದೆ ನಮ್ಮ ಮಳೆ. ಮಳೆ ಬಂದ ಟೈಮ್ನಲ್ಲಿ ಡ್ರಿಪ್ಪಿಗೆ ಏನು ಬಿಡೋಕ್ಕಾಗಿಲ್ಲ, ಡ್ರಿಪ್ ಸ್ಟಾಪ್ ಆದ್ರೆ ಏನಾಗಿಲ್ಲ ಈ ಕಡೆ ಸರ್.
ನೋಡಿ, Agrolyzer ಮತ್ತು Agrosmile ಕೊಡೋದ್ರಿಂದ ಬೇರಿನ ಬೆಳವಣಿಗೆ ಉತ್ತಮವಾಗಿರುತ್ತೆ, ಗಿಡದಲ್ಲಿ ಸಸ್ಯ ಸಂಶ್ಲೇಷಣೆ ಫೋಟೋಸಿಂಥಸಿಸ್ ಚೆನ್ನಾಗಾಗುತ್ತೆ, ಗಿಡ ಹಸಿರಾಗಿರುತ್ತೆ, ಗಿಡ ಆರೋಗ್ಯಕರವಾಗಿ ಬೆಳೆಯುತ್ತೆ.
ಹಾಂ ಸರ್,
ಸೊ ಅದರಿಂದ ಏನಾದರೂ ನಿಮ್ಮ ಬೆಳೆ ಆರೋಗ್ಯವಾಗಿದೆ ಅಂತ ನಿಮಗೆ ಅನಿಸುತ್ತಾ?
ಹಳೆ ತೋಟ ಇತ್ತು ಸರ್, ನಾವು ಅಲ್ಲೇನು ಯೂಸ್ ಮಾಡಿದ್ರೆ ಫಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ವಿ ಇದಕ್ಕೆ. ಅದು ಬಿಸ್ಕಿಟ್ ಕಲರ್ ಇರ್ತೈತೆ, ಇದು ಕಲರ್ ಜಾಸ್ತಿ ಬರ್ತಾ ಇದೆ ಸರ್. ಆರೋಗ್ಯ ಆಗಿದೆ, ಅದರಿಂದ ನಮ್ಗೆ ತುಂಬ ಕ್ರಾಪಿಗಾಗಲಿ, ಬರೋಕ್ಕಾಗಲಿ, ಕಾಯಿ ಸೈಜಿಗಾಗಲಿ, ಸೈನಿಂಗ್ ಆಗಲಿ, ಕಲರ್ ಸ್ವೀಟಿಗಾಗಲಿ ಎಲ್ಲದಕ್ಕೂ ಉಪಯೋಗ ಆಗಿದೆ ಅಂತ ನಮ್ಗೆ ಅನಿಸ್ತದೆ ಸರ್.
ನೀವು ರೈತರಿಗೆಲ್ಲ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಏನಿಲ್ಲ, ನಾವು ಅದು ಯೂಸ್ ಮಾಡಿದ್ದೀವಿ, ತೊಗೊಂಡು ಯೂಸ್ ಮಾಡಿರಿ, ಹೂವು ಜಾಸ್ತಿ ಬರ್ತಾ ಉದ್ರೋದು ಡ್ರಾಪ್ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೀವಿ. ಹಣ್ಣು ಸೈಜ್ ಬರ್ತದೆ ಅದಕ್ಕೆ.